Audio Jungle. Audio Jungle. ತರೀಕೆರೆಯಲ್ಲಿ ನಡೆದ ರಾಜ್ಯ ಮಟ್ಟದ ಕರಾಟೆ ಸ್ಪರ್ಧೆಯಲ್ಲಿ ಮೈಸೂರು ಜಿಲ್ಲೆ ಕೆಆರ್ ನಗರ ವಿಧಾನಸಭಾ ಕ್ಷೇತ್ರದ ಸುಗ್ಗನಹಳ್ಳಿ ವಿಜೇತ ಇಂಟರ್ ನ್ಯಾಷನಲ್ ಸ್ಕೂಲ್ ಕ್ರೀಡಾಪಟುಗಳಿಗೆ ಸಮಗ್ರ ಪ್ರಶಸ್ತಿ ಲಭಿಸಿದೆ. ಮೂರು ಪ್ರಥಮ ಸ್ಥಾನ, ಆರು ಕ್ರೀಡಾಪಟುಗಳಿಗೆ ಎರಡನೇ ಸ್ಥಾನ, ಮೂರು ಕ್ರೀಡಾಪಟುಗಳಿಗೆ ಮೂರು ಬಹುಮಾನ ಪಡೆದು ಸಮಗ್ರ ಪ್ರಶಸ್ತಿ ಚಾಂಪಿಯನ್ ಶಿಪ್ ಆಗಿದ್ದಾರೆ. ಇಂಟರ್ ನ್ಯಾಷನಲ್ ವಿಜೇತ ಶಾಲೆಯ ಪ್ರಾಂಶುಪಾಲೆ ಬೇಬಿ ಮಹೇಶ್, ಕಾರ್ಯದರ್ಶಿ ಮಹೇಶ್, ಶಿಕ್ಷಕರಾದ ಹಾಜೀರಾ, ಅಶ್ವಿನಿ, ಪವಿತ್ರ, ಕ್ರೀಡಾಪಟುಗಳಾದ ಪ್ರಶಾಂತಿ, ಹನ್ವಿತ್, ಯದ್ವಿತ್, ಉತ್ತಮ್, ಪೂರ್ವಿಕಾ, ಹೇಮಂತ್, ಪ್ರಣೀತಾ, ಹನ್ವಿತಾ, ರುಚಿತಾ, ಜಸ್ವಿತ್ ಸೇರಿದಂತೆ ಇತರರು ಇದ್ದರು. ನ್ಯೂಸ್ ಪಬ್ಲಿಕ್ ಸಿಸಿಟಿವಿ ಮೈಸೂರು ವರದಿ ಮಹದೇವ್ ಸಿಸಿ ಬೇರ್ಯ.
ಶಾಲೆಯ ಮಕ್ಕಳು ತರೀಕೆರೆಯಲ್ಲಿ ನಡೆದಂತಹ state level karate South India karate championship ಒಂದು ಪಂದ್ಯಾವಳಿನಲ್ಲಿ ತುಂಬ ಪ್ರೈಸ್ಗಳನ್ನ ತಂದಿದ್ದಾರೆ. ಇದು ನಿಜವಾಗ್ಲೂ ನಮಗೆ ಪ್ರೈಡ್ ಮೂಮೆಂಟ್ ಅಂತಲೇ ಹೇಳ್ಬೋದು. ಯಾಕೆಂದರೆ ಮಕ್ಕಳಿಗೆ ಎಜುಕೇಷನ್ ಮಾತ್ರ ಅಲ್ಲದೆ ಎಜುಕೇಷನ್ ಜೊತೆಗೆ ಇತರೆ ಈ ರೀತಿ ಎಲ್ಲ ಒಂದು ಸಪೋರ್ಟ್ ಮಾಡಬೇಕು ಅನ್ನೋ ಉದ್ದೇಶದಿಂದ ನಮ್ಮ ಮಕ್ಕಳಿಗೆ ನಾವೆಲ್ಲ ರೀತಿಯ ಟ್ರೈನಿಂಗ್ಗಳನ್ನು ಕೂಡ ಇಲ್ಲಿ ನಮ್ಮ ಶಾಲೆಯಲ್ಲಿ ಕೊಡ್ತಾ ಇದ್ದೀವಿ. ಹಾಗಾಗಿ ಮಕ್ಕಳು ತುಂಬ ಇಂಟ್ರೆಸ್ಟಿಂದ ಕಲಿತು ಪ್ರೈಸ್ಗಳನ್ನ ಕೂಡ ತಂದಿದ್ದಾರೆ, ಟ್ರೋಫಿನ ಕೂಡ ತಂದಿದ್ದಾರೆ. ಹೆಚ್ಚು ಬಹುಮಾನಗಳ ಪಡೆದಿರೋದ್ರಿಂದ ಅವ್ರಿಗೆ ಟ್ರೋಫಿ, ನಮ್ಮ ಶಾಲೆಗೆ ಒಂದು ಟ್ರೋಫಿ ಕೂಡ ಸಿಕ್ಕಿದೆ. ನಿಜವಾಗ್ಲೂ ಇದು ಪ್ರೈಡ್ ಮೂಮೆಂಟು. ಇದಕ್ಕೆಲ್ಲ ತುಂಬ ಕರಾಟೆ ಮಾಸ್ಟರ್ ಆದಂತಹ ಮನು ಸರ್ಗೆ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಎಲ್ಲ ಪೋಷಕರಿಗೂ ಕೂಡ, ಹಾಗೆ ಎಲ್ಲ ನಮ್ಮ ಮಕ್ಕಳಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ.
ಮೆಂಟಲಿ ಸ್ಟ್ರಾಂಗ್ ಆಗೋದಕ್ಕೆ ಎಜುಕೇಷನ್ ಬೇಕು, ಆದರೆ ಫಿಸಿಕಲಿ ಸ್ಟ್ರಾಂಗ್ ಆಗೋದಕ್ಕೆ ಈ ಹಲವಾರು ಕರಾಟೆ ಆಗ್ಬೋದು, ಯೋಗ ಆಗ್ಬೋದು, ಇದೆಲ್ಲನೂ ಎನ್ ಪ್ರತಿಯೊಂದು ಮಕ್ಕಳು ಕಲ್ತಿದ್ರೆ ಅದು ಮುಂದೆ ತುಂಬ ಯೂಸ್ ಆಗುತ್ತೆ ಅಂತ ಹೇಳೋಕೆ ಇಷ್ಟಪಡ್ತೀನಿ.
ನ್ಯಾಷನಲ್ ಸ್ಕೂಲಿಗೆ ಸೇರಿದ್ದು ಅನುಕೂಲವಾಗಿದೆ. ನಾನು ಎಲ್ ಎಲ್ಲ ಸ್ಪೋರ್ಟ್ಸ್ ಎಲ್ಲ ಚೆನ್ನಾಗಿ ನಡೆಸ್ತಾರೆ. ನಮ್ಮ ಬೇಬಿ ಮ್ಯಾಮ್ಗೆ ಧನ್ಯವಾದಗಳು. Vijetha International School, Sugganahalli. Happy karate proud moment. Thank you.